ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಧಾರಾಕಾರ ಮಳೆ ಹಿನ್ನೆಲೆ ಕೃಷ್ಣಾ ನದಿಗೆ ಹರಿದು ಬಂದ ಅಪಾರ ಪ್ರಮಾಣದ ನೀರು. ಅಥಣಿ ಹುಲಗಬಾಳ ಗ್ರಾಮದ ನಡುಗಡ್ಡೆಯಲ್ಲಿ ಸಿಲುಕಿದ ನಲವತ್ತಕ್ಕೂ ಹೆಚ್ಚು ಕುಟುಂಬಗಳು. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಹುಲಗಬಾಳ ಮಾಂಗ್ ವಸ್ತಿಯಲ್ಲಿನ ನಡುಗಡ್ಡೆ. ವಯೋವೃದ್ಧರು ಜೊತೆಯಾಗಿ ದನಕರುಗಳು ಕೂಡ ನಡುಗಡ್ಡೆಯಲ್ಲಿ ಸಿಲುಕಿದ್ದಾರೆ. ಬ್ಯಾರೆಲ್ ಮುಖಾಂತರ ಸಂಪರ್ಕ ಸಾಧಿಸುತ್ತಿರುವ ಗ್ರಾಮಸ್ಥರು. ಹಲವು ವರ್ಷಗಳಿಂದ ಸಮಸ್ಯೆಗೆ ಮುಕ್ತಿ ಯಾವಾಗ ಎಂದು ಕೇಳುತ್ತಿರುವ ಜನರು.
ಇದೇನು ಪೂರಾ ಹಾದಿ ಬಂದಾಗೈತ್ರಿ? ಹಾದಿ ಬಂದಾಗೈತ್ರಿ ಇದ್ರಿ? ಹಾದಿ ಬಂದಾಗೈತ್ರಿ.
ಮಳಿ ಹರಿಲೈತಂದ್ರಿ ದಗದೇನಿಲ್ರಿ, ಬರೀ ಇದ ನೋಡಿ. ವಾ,
मतलब कमर तक आ रहा है पानी।
ಸರ್ ಸರ್ ಓ.
ನೀರು.
ಈಗ ಅರ್ಧ ತಾಸ್ನ್ಯಾಗ ಜಾಸ್ತಿ ಅದ.
ನಾವು ಹೋದಾಗ ಇಲ್ಲ ಆಗಿತ್ತು ರೀ. ಬರ್ದಂಗೆ ಹಾಕೊಂಡ್ ಅಂತ ನಡೀತದ. ಪ್ಯಾಂಟ್ ಕಮ್ಮನ್ ಸುಮ್ಮ ದಪ್ಪ ಪ್ಯಾಂಟ್ ಯಾಕೆ ತೋರ್ಸಕ ಒಣಗಿ ತೆಗಿ ಹಂಗಾದ್ರೆ ಊರಾಗ ಹೋಗಿ ಬರ್ತಾನೆ. ಇದಕ್ಕ ಪ್ಯಾಂಟ್ ತೆಗ್ದಿಲ್ಲ.
ಮಾಂಗ್ ವಸ್ತಿ ಗ್ರಾಮಸ್ಥರು.
ಮ್ಯಾಲ್ಕ್ ಹೋಗಿ, ನಾ ಹೋಗಿ ಮ್ಯಾಲ್. ಹಾ, ಹೋಗಂಗ. ಹೈ ಹೈ ಹೈ. ಆ ಕಡೆ ತೆಳಕ್ ಬಿಡ್ಬೇಡ ಬಾಳ, ತೆಳಕ್ ಬಿಡ್ಬೇಡ. ಹಾ, ಹಗ್ಗದಾಗ ಸಿಗ್ತೈತಿ ಮ್ಯಾಲ್ಕ ದಪ್ಪ.
ನಿಮ್ಗೆ ಇಲ್ಲಿ ಏನು ಪ್ರಾಬ್ಲಮ್ ಆಗೈತ್ರಿ?
ಏನ್ ಜಾಗ ಇಲ್ಲ, ಹೊಳಿ ಹರಿತಿ. ಬರ್ತಾರು, ಹಚ್ಕೊಂಡ್ ನಿಂದಿರ್ತಾರು, ಹೇಳ್ತಾರು, ಹೋಗ್ತಾರು. ನಮ್ಗೆ ಎಲ್ಲಿ ಜಾಗ ಕೊಡುವಾರು ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ನಮ್ಮ ಗಡ್ಡೆಗಳು ಒಂದು ಇಟ್ಟಿಟ್ಟು ಅದಾವು. ಸಾಲಿ ಬಿಟ್ಟು ಮನ್ಯಾಗ ಕೂತಾರು. ನಾಳೆ ಅವ್ರನ್ನ ಒಯ್ಯಾರ ಯಾರು, ತರವ್ರು ಯಾರು? ನಮ್ಗೆ ಸಹಾಯ ಮಾಡಿಲ್ಲ, ಏನಿಲ್ಲ. ಮುಂದೆ ಹುಡುಗರು ಸಣ್ಣ ಸಣ್ಣ ಅದಾವು, ತಗೊಂಡು ಎಲ್ಲಿ ಹೋಗೋದ? ಜಾಗ ಇಲ್ಲ, ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ಬರ್ತಾರೋ, ಹಚ್ಕೊಂಡು ನಿಂದಿರ್ತಾರೋ, ಹೇಳ್ತಾರೋ, ಹೋಗ್ತಾರು. ಮತ್ತು ಬರ್ರಿ ಬರ್ರಿ ಅಂತಾರು. ಎಲ್ಲಿ ಹೋಗಿ ನಿಂದ್ರುದ? ಜಾಗ ಕೊಟ್ಟಿಲ್ಲ, ಏನಿಲ್ಲ. ಗಡ್ಡೆದ ಮಂದಿ ಎಲ್ಲ ನೋಡಿ ನೀರು ಸಂಬಂಧ ಮರಗಲಕ್ಕದಾರು. ಹೆಂಗೆ ತಗೊಂಡ ಮಾಗೋಸ್ತಿ ಮಾಗೋಸ್ತಿಗೆ ಏನ್ ಆಧಾರ ಇಲ್ಲ ಆಗೈತಿ.
ಮಾಂಗೊಸ್ತಿ ಗಡ್ಡೆ ಅಂದ್ರೆ ಗೊತ್ತದ.
ಎಲ್ಲಿ ಹೋಗಿ ನಿಂದ್ರುದ? ಮನಿ ಇಲ್ಲ, ಏನಿಲ್ಲ.
ಮ್ಯಾಗ ಮಳಿ ಐತಿ.